Hi guys, welcome back to Prasannadhanush YouTube channel. So guys, almost ಒಬ್ರು ಕಂಟೆಸ್ಟೆಂಟ್ ಕನ್ಫರ್ಮ್ ಆಗೋಯ್ತು. ನಿನ್ನೆ ಬಿಗ್ ಬಾಸ್ ಅವರೇ ಒಂದು ಇಂಡೈರೆಕ್ಟ್ ಆಗಿ ಒಂದು ಪ್ರೋಮೋನ ಬಿಟ್ಟಿದ್ದಾರೆ.
ಎಸ್,
ಬಟ್ ಅಲ್ಲಿ ಫೇಸ್ ನ ರಿವೀಲ್ ಮಾಡಿಲ್ಲ. ಬಟ್ ನಮ್ಮ ಅಪ್ಡೇಟ್ ಪ್ರಕಾರ ಅದು ಆಲ್ರೆಡಿ ಯಾರು ಅಂತ ಗೊತ್ತಾಯ್ತು. ಅದು ಯಾರಪ್ಪ ಅಂತಂದ್ರೆ
ಕಾಕ್ರೋಚ್ ಸುಧೀರ್ ಅವರು. ಸೊ ಈ ಒಂದು ಬಿಗ್ ಬಾಸ್ ಸೀಸನ್ 12ಕ್ಕೆ ಬರ್ತಾ ಇದ್ದಾರೆ ಅಂತ ಅಫಿಷಿಯಲಿ ಲೈಕ್ ಬಿಗ್ ಬಾಸ್ ಅವ್ರು ಕನ್ಫರ್ಮ್ ಮಾಡಿಲ್ಲ, ಬಟ್ ಸ್ಟಿಲ್ ಅದನ್ನ ನೋಡ್ತಾ ಇರೋ ಪ್ರೋಮೋನ ಅವರೇ ಅಂತ ಕನ್ಫರ್ಮ್ ಆಗುತ್ತೆ ಇಲ್ಲಿ.
ಸೊ ಒಟ್ನಲ್ಲಿ ತುಂಬಾ ಜನಕ್ಕೆ ಅದನ್ನು ಡಿಕೋಡ್ ಮಾಡೋಕ್ಕಾಗಿಲ್ಲ. ಬಟ್ ನಮಗೆ ಮಾಹಿತಿ ಬಂತು ನಿನ್ನೆ.
ಹೌದು,
ಆಕ್ಚುಲಿ ಹೇಳ್ಬೇಕು ಅಂದ್ರೆ ಕಾಕ್ರೋಚ್ ಸುಧೀರ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ ಅಂತ.
ಎಸ್
ಅಂಡ್ ನಿನ್ನೆ ಬಿಗ್ ಬಾಸ್ ಪ್ರೋಮೋ ಬಿಟ್ಟಿದ್ರಲ್ಲಿ ಏನಿತ್ತಪ್ಪ ಅಂತಂದ್ರೆ, ಆಕ್ಚುಲಿ ಮಾಸ್ಕ್ ನ ಹಾಕೊಂಡು ನಾನೇ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾ ಇದ್ದೀನಿ ಅಂತ ಜನಗಳ ಮಧ್ಯೆ ಹೋಗಿ ಅವ್ರು ಹೇಳಿದಾಗ ಅವರ ಒಂದು ಅಭಿಪ್ರಾಯ ಏನು ಅಂದ್ರೆ, ನೀವು ಯಾವ ರೀತಿ ಇರಬೇಕು ಬಿಗ್ ಬಾಸ್ ಮನೆ ಒಳಗಡೆ ಅಂತ ಒಂದು ಪ್ರತಿಕ್ರಿಯೆನ ತಿಳ್ಕೊಳ್ಳೋಕೋಸ್ಕರ ಕಾಕ್ರೋಚ್ ಸುಧೀರ್ ಅವರು ಕೇಳ್ತಾರೆ.
ಎಸ್, ಅಲ್ಲಿ ಆ್ಯಕ್ಚುಲಿ ಬೇರೆ ಬೇರೆ ಜನ ಹತ್ರ ಹೋಗ್ಬಿಟ್ಟು ನಾನು ಬೇರೆ ಬೇರೆ ಕೆಲಸ, ಪೇಂಟ್ ಕೆಲಸ ಮಾಡ್ತಾ ಇದ್ದೀನಿ, ಟಾಟಾ ಏಸ್ ಗಾಡಿ ಓಡಿಸ್ತಾ ಇದ್ದೀನಿ, ಈ ಥರ ಏನೋ ಅಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದೀನಿ, ನಾನು ಬಿಗ್ ಬಾಸ್ ಹೋದರೆ ನೀವು ಸಪೋರ್ಟ್ ಮಾಡ್ತೀರಾ, ನಾನು ಹೋದ್ರೆ ಹೆಂಗಿರುತ್ತೆ ಅಂತ ಸುಮ್ಮನೆ ಜಸ್ಟ್ ಅಂದರೆ ಕ್ಯಾಶುವಲ್ ಟಾಕ್ಸ್ನ ಮಾಡಿದ್ದಾರೆ ಇಲ್ಲಿ. ಆ್ಯಕ್ಚುಲಿ ತುಂಬ ಜನ ಒಬ್ಬ ಏನೋ ರೆಕಗ್ನೈಸ್ ಮಾಡೋಕ್ಕೂ ಹಿಂಗೆ ಮಾಸ್ಕ್ನ ಎಳೆಯೋಕೆ ಹೋದ, ಅವಾಗ ಟಚ್ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಹಿಂದೆ ಬರ್ತಾರೆ ಇಲ್ಲಿ.
ಸೊ ಆಕ್ಚುಲಿ ಅಲ್ಲಿ ಆಲ್ಮೋಸ್ಟ್ ಇನ್ನೊಂದೇನಪ್ಪ ಅಂತಂದ್ರೆ, ಈ ಒಂದು ಪ್ರೋಮೋದಲ್ಲಿ ನೀವು ನೋಡೋ ಹಾಗಿದ್ರೆ ಒಂದು ವಾಯ್ಸ್ ಅನ್ನೋದೇನಿದೆ ಆಕ್ಚುಲಿ ಚೇಂಜ್ ಮಾಡಿದ್ದಾರೆ.
ಎಸ್, ಚೇಂಜ್ ಮಾಡಿದ್ದಾರೆ. ಹೌದು,
ಸೊ ಅದು ಗೊತ್ತಾಗಬಾರ್ದು ಅಂತ. ಬಟ್ ಅವರ ಒಂದು ಹೇರ್ ಸ್ಟೈಲ್ ಏನಿದೆ ಅದು ಆಕ್ಚುಲಿ ಸೇಮ್ ಡಿಟ್ಟು ಅದೇ ತರನೇ ಇದೆ.
ಎಸ್,
ಅಂಡ್ ವಾಯ್ಸ್ನ ಚೇಂಜ್ ಮಾಡಿ ಹಾಕಿದ್ದಾರೆ ಅಂತಂದ್ರೆ ಆಲ್ಮೋಸ್ಟ್ ಅವರ ಒಂದು ಹಾವ ಭಾವ ಆಗಿರ್ಬೋದು. ಅಂಡ್ ಇನ್ನೊಂದು ಹೋಲಿಕೆ ಮಾಡಿ ನೋಡಿದಾಗ ಅವರ ರೀಸೆಂಟ್ ಒಂದು ಇನ್ಸ್ಟಾಗ್ರಾಮ್ ಐಡಿಲೂ ನಾನು ಹೋಗಿ ಚೆಕ್ ಮಾಡಿದೆ.
ಹ್ಞೂ, <laughs>
ಅವ್ರ ಇನ್ಸ್ಟಾಗ್ರಾಮ್ ಐಡಿ ಇಲ್ಲ ಅಂತ ಅನ್ಕೊಂಡಿದ್ದೆ, ಚೆಕ್ ಮಾಡಿದೆ, ಆಕ್ಚುಲಿ ಸೇಮ್ ಇದೆ.
ಹೌದು,
ಸೊ ಅಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಒಂದು ಟ್ವಿಸ್ಟ್ ಇದೆ ಇಲ್ಲಿ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಕಾಕ್ರೋಚ್ ಸುಧೀರ್ ಅವರ ಒಂದು ಮೂವಿ ಕೂಡ ಕಂಪ್ಲೀಟ್ ಆಗಿದೆ.
ಎಸ್, ಹ್ಞೂ,
ಮೇ ಬಿ ರಿಲೀಸ್ ಯಾವಾಗ ಅಂತ ಗೊತ್ತಿಲ್ಲ, ಆಲ್ಮೋಸ್ಟ್ ಟ್ರೈಲರ್ ಹೌದು ರಿಲೀಸ್ ಮಾಡ್ಬೋದು.
ಬಿಗ್ ಬಾಸ್ ಆದ್ಮೇಲೆ ಮೇ ಬಿ ರಿಲೀಸ್ ಮಾಡ್ತಾರೆ, ಅದಕ್ಕೋಸ್ಕರ ಬಂದಿರ್ಬೋದು ಇವ್ರು, ಹೇಳೋಕ್ಕಾಗಲ್ಲ.
ಎಕ್ಸಾಕ್ಟ್ಲಿ ಆ ಒಂದು ಪ್ರಮೋಷನ್ಸ್ ಕೂಡ ಆಗುತ್ತೆ. ಆ್ಯಂಡ್ ಒಬ್ಬ ಒಂದು ಒಳ್ಳೆ ಕಲಾವಿದ ಅಂತ ಹೇಳ್ಬೋದು. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ನಾನು ನೋಡಿದ್ದೀನಿ ಅಂದ್ರೆ ಎಲ್ಲೋ ಒಂದು ಸ್ವಲ್ಪ ಒಂದು ಬ್ಯಾಡ್ ಲ್ಯಾಂಗ್ವೇಜ್ ಅನ್ನೋದು ಒಂದು ಬಿಟ್ಟರೆ ನನ್ನ ಪ್ರಕಾರ is almost ಒಂದು ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ ಎಲ್ಲಾದ್ರಲ್ಲೂ ಒಳ್ಳೆ ವಿಲನ್ ಕ್ಯಾರೆಕ್ಟರ್ಗೆ ಪಕ್ಕಾ ಸೂಟ್ ಆಗುವಂಥದ್ದು.
ಹೌದು, ಎಸ್, ಹ್ಞೂ, ಒಳ್ಳೆ ಕಲೆ ಕಲೆ ಇದೆ.
ಅವ್ರನ್ನ ನೋಡಿದ್ರೆ ಏನೋ ಒಂಥರ ನಗು ಬರುತ್ತೆ.
ಎಸ್
ಬಟ್ ಅದೇ ನೀವು ಹೇಳಿದಾಗೆ ಈಗ ಒಳಗಡೆ ಬಂದಮೇಲೆ ಯಾವ ರೀತಿ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಆ್ಯಂಡ್ ತುಂಬ ಕಷ್ಟದಿಂದ ಬಂದಂಥ ವ್ಯಕ್ತಿ.
ಎಸ್,
ಆ್ಯಕ್ಚುಲಿ ಅವರ ಇಂಟರ್ವ್ಯೂಸ್ಗಳು ನಾನು ಎಷ್ಟೊಂದು ಸತಿ ನೋಡಿದ್ದೀನಿ.
ರಿಯಲ್ ಆಗಿ ಆ್ಯಕ್ಚುಲಿ ಪೇಂಟರ್ ಅಂತೆ ಅವರು.
ಪೇಂಟರ್ ಅಂತೆ. ಹೌದು.
ಸೊ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳ್ತಾರಲ್ಲ, ಹೌದು. ಸೊ ಬಡವ್ರ ಮಕ್ಕಳು ಬೆಳಿಬೇಕು ಇವರು.
ಸೊ ಆಲ್ಮೋಸ್ಟ್ ಈಗ ಅದೇ ಈಗ ಒಂದು ಪೇಂಟರ್ ಕೆಲಸ ಬಿಟ್ಟಿದ್ದಾರೆ ಏನೋ ನನಗೆ ಗೊತ್ತಿಲ್ಲ.
ಹ್ಞೂ,
ಅದು ಈಗ ಸದ್ಯಕ್ಕೆ ವರ್ಕ್ ಅನ್ನೋದು ಅಂದರೆ ಫಿಲಮ್ ಇಂಡಸ್ಟ್ರಿ ಕಡೆನೇ ಕಂಪ್ಲೀಟ್ ಆಗಿ ಅವರು ತೊಡಗೋ ವರ್ಕ್ನ ಲೈಕ್ ಕಂಪ್ಲೀಟ್ ಮಾಡ್ತಾರೋದ್ರಿಂದ ಸೊ ಈಗ ಆಲ್ಮೋಸ್ಟ್ ಪೇಂಟ್ ಬಿಟ್ಟಿದ್ದಾರೆ.
ಎಸ್,
ಬಟ್ ಎನಿವೇಸ್ ಗೈಸ್, ನಿಮ್ಗೆ ಅನ್ಸುತ್ತೆ ಈ ಒಂದು ಕಂಟೆಸ್ಟೆಂಟ್ನ ನೋಡಿದ್ಮೇಲೆ ಪರವಾಗಿಲ್ಲಪ್ಪ, ಟಫ್ ಕಂಟೆಸ್ಟೆಂಟ್ ಅಂತ ಅನಿಸ್ತಾರೆ? ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ನಿನ್ನೆ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೆ, ಒಂದಷ್ಟು ಕಮೆಂಟ್ಸ್ಗಳು ಬಂದಿತ್ತು, ಇಲ್ಲ ಲೈವ್ ಇರುತ್ತೆ ಲೈವ್ ಇರುತ್ತೆ ಅಂತ. ನಿಮ್ಗೆ ಅದು ಎಲ್ಲಿಂದ ಅಪ್ಡೇಟ್ಗಳು ಸಿಗ್ತದೆ ನನಗೆ ಗೊತ್ತಿಲ್ಲ. ಎಲ್ಲಿ ಯಾವ ವಿಡಿಯೋಗಳನ್ನ ನೋಡ್ಬಿಟ್ಟು ನೀವು ಆ ಥರ ಹೇಳ್ತಾ ಇದ್ರೆ ನನಗೆ ಗೊತ್ತಿಲ್ಲ.
ಲೈವ್ ಇರಲ್ಲ ಅದು.
ಸೊ ಗೈಸ್, ಆ್ಯಕ್ಚುಲಿ ಲೈವ್ ಇರಲ್ಲ, 24/7 ಲೈವ್ ಬಗ್ಗೆ ನಾನು ಮಾತಾಡ್ತಾ ಇರೋದು. ಲೈವ್ ಅಂತಂದ್ರೆ ಈಗ ನಾರ್ಮಲ್ ಆಗಿ ಜಿಯೋದಲ್ಲಿ ಬರುತ್ತೆ. ಅದು ಯಾವಾಗ ಅಂತಂದ್ರೆ ಸೇಮ್ ಇವಾಗ ಟಿವಿಲಿ ಹೆಂಗೆ 9:30 ಪ್ರಸಾರ ಮಾಡ್ತಾರೋ ಆ ರೀತಿನೇ 9:30 ಅಲ್ಲೂ ಅಲ್ಲೇ ಬರುತ್ತೆ.
ಹ್ಞೂ, ಅದೇ ಫುಲ್ ಎಪಿಸೋಡ್ ಇದು ಮಾಡ್ತಾರೆ.
ಬಟ್ ಅಲ್ಲೂ ಕೂಡ ಅಡ್ವರ್ಟೈಸ್ಮೆಂಟ್ ಇರುತ್ತೆ ಗುರು. ಹೆಂಗೆ ಟಿವಿಲಿ ಅಡ್ವರ್ಟೈಸ್ಮೆಂಟ್ ಬರುತ್ತೋ ಅದೇ ರೀತಿ ಅಲ್ಲೂ ಕೂಡ ಅಡ್ವರ್ಟೈಸ್ಮೆಂಟ್ ಅನ್ನೋದು ಬರುತ್ತೆ.
ಎಸ್,
24/7 ಲೈವ್ ಇರಲ್ಲ. ಓನ್ಲಿ ಇವಾಗ ಸದ್ಯಕ್ಕೆ 24/7 ಲೈವ್ ಇರೋದು ಅಂತಂದ್ರೆ ಹಿಂದಿ, ಮಲಯಾಳಮು ಆ್ಯಂಡ್ ಲೈಕ್ ಇನ್ನೊಂದು ತೆಲುಗು.
ಹಿಂದಿ, ತೆಲುಗು.
ಸೊ ಮೂರೆಲ್ಲ ಬರ್ತಾ ಇದೆ. ಸೊ ಈಗ ತಮಿಳ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ ಅಕ್ಟೋಬರ್ 3 ಇಲ್ಲ 4ಕ್ಕೆ ಅಂತ ಅನ್ಕೊಂಡಿದ್ದೀನಿ. ಸೊ ಅದೇ ಇವರ ವಿಜಯ್ ಸೇತುಪತಿ ಅವ್ರು ನಡ್ಸ್ಕೊಡ್ತಾ ಇದ್ದಾರೆ ಅದೇ ತಮಿಳ್ ಬಿಗ್ ಬಾಸ್ನ. ಸೊ ಅಲ್ಲಿ ಗೊತ್ತಿಲ್ಲ ಇನ್ನು ಆಲ್ಮೋಸ್ಟ್ ಅಲ್ಲೂ ಕೂಡ ಏನು ಕನ್ಫರ್ಮ್ ಆಗಿಲ್ಲ ತಮಿಳ್ ಅವರು ಲೈಕ್ ಲೈವ್ ಬಿಡ್ತಾರೆ 24/7 ಅಂತ.
ಎಸ್,
ಕನ್ನಡ ಅಂಡ್ ತಮಿಳ್ ಎರಡೂ ಬಿಟ್ಟು ಇನ್ನು ಮಿಕ್ಕಿದ ಎಲ್ಲ ಲ್ಯಾಂಗ್ವೇಜಲ್ಲೂ ಸದ್ಯಕ್ಕೆ 24/7 ಲೈವ್ ನಡೀತಾ ಇದೆ. ಅಂದ್ರೆ ಒಂದು ಸೀಸನಲ್ಲಿ ಏನಾಯಿತು ಅಂತಂದ್ರೆ 24/7 ಲೈವ್ ಬಿಟ್ಟಿದ್ರಿಂದ ನಮ್ಮ ಕನ್ನಡದಲ್ಲಿ ಏನಾಗ್ತಾ ಇದೆ, ಎಲ್ಲ ಕ್ಯಾಚ್ ಮಾಡ್ಕೊಂಡು ಅಂದ್ರೆ ತುಂಬಾ ಎಪಿಸೋಡ್ ನೋಡೋದಕ್ಕೆ ಇಂಟ್ರೆಸ್ಟ್ ಪಡ್ತಾ ಇಲ್ಲ.
ಎಲ್ಲ ಕ್ಯಾಚ್ ಮಾಡ್ಕೊತಿದ್ರು ಅಲ್ಲೇ.
ಯಾಕಂದ್ರೆ ಆ್ಯಡ್ಗಳು ಕೂಡ ತುಂಬಾ ರೆವೆನ್ಯೂ ಅವ್ರಿಗೂ ಕೂಡ ಹರ್ಟ್ ಆಗುತ್ತಲ್ಲ.
ಹೌದು
TRP ಅನ್ನೋದು ಕೂಡ ಒಂದು ಸ್ವಲ್ಪ ಡೌನ್ ಆಗಿತ್ತು ಅನ್ನೋದು ರೀಸನ್ಗೋಸ್ಕರ ಆ ಒಂದಷ್ಟು 24/7 ಲೈವ್ನ ಕ್ಯಾನ್ಸಲ್ ಮಾಡಿ ಇದೊಂದು ಸೀಸನ್ ಮಾತ್ರ ಅವರು ಇಟ್ಕೊಂಡಿದ್ರು. ಸೊ ಹೋಪ್ that ಈ ಸತಿ 24/7 ಲೈವ್ ಇರಲ್ಲ. ಆಲ್ರೆಡಿ ನಿಮ್ಗೆ ಹೇಳಿದ್ವಿ ಅದೊಂದು ಅಪ್ಡೇಟು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ತುಂಬ ಜನ ಕಮೆಂಟ್ ಹಾಕೋದೇನಂತಂದರೆ ನೀವು ಆಲ್ಮೋಸ್ಟ್ ಕನ್ಫರ್ಮ್ ಆಗಿ ಮಾತಾಡಿ, ಕನ್ಫರ್ಮ್ ಆಗಿ ಮಾತಾಡಿ ಅಂತ. ಸೊ ನಮ್ಗೆ ಸಿಗೋವಂಥ ಮಾಹಿತಿ ಮೇಲೆ ಆಲ್ಮೋಸ್ಟ್ 90% ಆ ಒಂದು ಕಂಟೆಸ್ಟೆಂಟ್ ಲಿಸ್ಟ್ಗಳನ್ನೇ ನಾವು ನಿಮ್ಮ ಹತ್ರ ಮಾತಾಡಿರೋದು.
ಹೌದು, ಆ್ಯಕ್ಚುಲಿ ಕನ್ಫರ್ಮ್ ಆಗು ಹೇಳೋಕ್ಕಾಗಲ್ಲ, ಯಾಕಂತಂದ್ರೆ ಹೇಳಿದ್ರೆ ಸೊ ಸ್ಟ್ರೈಕ್ ಬರೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಆ್ಯಂಡ್ ಸ್ಟ್ರೈಕ್ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸೊ ಹಂಗೆ ಅಂತಂದರೆ 50-50, ಸೊ ಆ ಥರ ಹೇಳ್ತಾ ಇರ್ತೀವಿ. ಸೊ ನೀವು ಅದನ್ನು ಅರ್ಥ ಮಾಡ್ಕೊತೀರ ಅಂತ ಅನ್ಕೊಂಡಿದ್ದೀವಿ ನಾವು.
ಎಸ್, ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಆ ಲೈವ್ ಒಂದು ಕಲರ್ಸ್ ಕನ್ನಡ ಇನ್ಸ್ಟಾ ಪೇಜಲ್ಲೇ ಕೂಡ ಆ್ಯಕ್ಚುಲಿ ಲೈವ್ಗಳು ಬರ್ತಾ ಇದ್ದಾರೆ. ಈಗ ನವರಾತ್ರಿ ಶಕ್ತಿ ಅಂತ ಅಂದ್ಬಿಟ್ಟು ಒಂದಷ್ಟು ಜನನ ಇದು ಮಾಡ್ತಾ ಇದ್ದಾರೆ.
ಹೌದು.
ಆ್ಯಕ್ಚುಲಿ ಹೆಣ್ಮಕ್ಳುಗಳನ್ನೇ ಮಾತ್ರ ಲೈವ್ ಬರೋ ಥರ ಮಾಡ್ಬೋದಾಗಿತ್ತು. ಬಟ್ ಯಾಕೆ ಈ ದಿಲೀಪ್ ಶೆಟ್ಟಿ ಅವ್ರನ್ನ ಲೈವ್ ಬರೋ ಥರ ಮಾಡಿದ್ರು? ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಮ್ಯೂಟೆಂಟ್ ರಘು ಅವ್ರನ್ನ ಯಾಕೆ ಮಾಡಿದ್ರು?
ಆ್ಯಂಡ್ ಮ್ಯೂಟೆಂಟ್ ರಘು ನಿನ್ನೆ ಆ್ಯಕ್ಚುಲಿ ಮೌನ ಗುಡ್ಡೆ ಮನೆಯವರು ಅವರು ಕೂಡ ಬಂದಿದ್ದಾರೆ.
ಅವ್ರೇನಾರ ಹೆಣ್ಮಗುನ? ಹೌದು, ಅವರು ಕೂಡ ಬಂದಿದ್ರು. ಮೌನ ಗುಡ್ಡೆ ಮನೆಯವರು ಕೂಡ ನಿನ್ನೆ ಲೈವ್ ಬಂದಿದ್ರು. ಸೊ ಇನ್ನೊಂದೇನಪ್ಪ ಅಂತಂದ್ರೆ ನಿನ್ನೆ ಆಕ್ಚುಲಿ ಮೌನ ಗುಡ್ಡೆ ಮನೆ ಜೊತೆಗೆ ಶರ್ಮಿತಾ ಅವರು ಕೂಡ ಲೈವ್ ಬಂದಿದ್ರು. ಅಂಡ್ ಅವರು ಕೂಡ ಬಿಗ್ ಬಾಸ್ ಬರುವಂತ ಪಾಸಿಬಿಲಿಟೀಸ್ ಹೈ ಇದೆ. ಅವರು ಕೂಡ ಕಲರ್ಸ್ ಕನ್ನಡದಲ್ಲೇ ವರ್ಕ್ ಮಾಡ್ತಾ ಇದ್ರು. ಅಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಈ ಒಂದಷ್ಟು ಕರ್ಸ್ತಾರದ್ ನೋಡ್ತಾ ಇದ್ರೆ ಆಲ್ಮೋಸ್ಟ್ ಇವರಲ್ಲಿ ಒಂದು 4ರಿಂದ 5 ಜನ ಕನ್ಫರ್ಮ್ ಅಂತಾನೆ ಅನಿಸ್ತದೆ. ಈಗ ಆಲ್ರೆಡಿ ಒಂದು 3 ಅಂತಂದ್ರೆ 3 4 5 ಅಂದ್ರೆ 3ರಿಂದ 4 ಜನ ಕಂಟೆಸ್ಟೆಂಟ್ಗಳು ಪಕ್ಕಾ ಬರುವಂಥ ಪಾಸಿಬಿಲಿಟೀಸ್ ಹೈ ಇದೆ.
ಹೌದು,
ಆ್ಯಂಡ್ ಒಳ್ಳೊಳ್ಳೆ ಕಂಟೆಂಟರ್ಗಳು ಇವರೇನು ಒಂಥರ ಇದಲ್ಲ, ಅದು ಸ್ಟ್ರಾಂಗೆಸ್ಟ್ ಕಂಟೆಂಟರ್ಗಳು ಬೇಕು ಬಿಗ್ ಬಾಸ್ ಮನೆ ಒಳಗಡೆ. ಆ್ಯಂಡ್ ಒಂದಷ್ಟು ವಿವಾದಕ್ಕೆ ಒಳಗಡೆ ಯಾರು ಆಚೆಗಡೆ ಇರ್ತಾರೆ ಗೊತ್ತಾ, ಅವ್ರೇನಾದರೂ ಅಂಥವ್ರನ್ನು ಕರೆಸ್ತಾರೆ.
ಅಂಥವ್ರು ಸ್ವಲ್ಪ ಕರೆಸ್ತಾರೆ, ಹೇಳೋಕ್ಕಾಗಲ್ಲ.
ಅವ್ರು ಇನ್ನೂ ಅಪ್ಡೇಟ್ಗಳು ಬಂದಿಲ್ಲ, ಇಲ್ಲಾಂದ್ರೆ ಅದನ್ನ ಕೂಡ ಆಲ್ರೆಡಿ ನಿಮಗೆ ತಿಳಿಸ್ತಿದ್ವಿ.
ಎಸ್,
ಸೊ ಈಗ ಒಂದಷ್ಟು ಒಂದು ಒಬ್ಬರು ಆಲ್ಮೋಸ್ಟ್ 99% ಕನ್ಫರ್ಮ್ ಏನಂತಂದ್ರೆ ನಮ್ಮ ಕಾಕ್ರೋಚ್ ಸುಧೀರ್ ಅವ್ರು ಕನ್ಫರ್ಮ್ ಆಯಿತು.
ಕಾಕ್ರೋಚ್.
ಸೊ
ಆ್ಯಂಡ್ ಆ್ಯಕ್ಚುಲಿ ನಿನ್ನೆ ಫುಡ್ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ, ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ನಿನ್ನೆ ಎಲ್ಲ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ನಿನ್ನೆ night actually Sudeep sir Bigg Boss season 12 ಒಂದು ಸೆಟ್ಟಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಮೇ ಬಿ ಇವತ್ತು ಬೆಳಗ್ಗೆಯಿಂದನೇ ಅವ್ರದ್ದು ಒಂದು ಇದರ ಶೂಟಿಂಗ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀವಿ ಇಲ್ಲಿ.
ಎಕ್ಸಾಕ್ಟ್ಲಿ. ಸೊ ಆ್ಯಂಡ್ ನೆನ್ನೆ ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬರು ಆ್ಯಕ್ಚುಲಿ ತಿಳಿಸಿದ್ದದು.
ಹೌದು.
ಸೊ ನಾನು ಅಲ್ಲೇ ಇದ್ದೀನಿ. ಸೊ ಆಲ್ರೆಡಿ ಶೂಟಿಂಗ್ ಸ್ಟಾರ್ಟ್ ಆಗ್ತದೆ. ಆ್ಯಂಡ್ ಸುದೀಪ್ ಸರ್ ಇವತ್ತು ಬರ್ತಾರೆ. ಆ್ಯಂಡ್ ಇವತ್ತು ಬಂದು ಆ ಒಂದು ಇಂಟ್ರಡಕ್ಷನ್ಸ್ಗಳು ಏನಿರುತ್ತೆ, ಬಿಗ್ ಬಾಸ್ ಯಾವ ಥರ ಹಿಸ್ಟ್ರಿಗಳಾಯಿತು, ಒಂದು 11 ಸೀಸನ್ ಆಗೋಯ್ತು, ಈಗ 12 ಸೀಸನ್ ಬಗ್ಗೆ ಅದಷ್ಟು ಮಾಹಿತಿಗಳು ಕೊಟ್ಟು ಆ ಒಬ್ಬೊಬ್ಬರನ್ನೇ
ಮಧ್ಯಾಹ್ನದ ಮೇಲೆ ಕಂಟೆಸ್ಟೆಂಟ್ಗಳನ್ನ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅವ್ರದ್ದು ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಈಗಲೇ ಎಲ್ಲ ಮಾಡಿಬಿಟ್ರೆ ಸೊ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತಾರೆ.
ಎಕ್ಸಾಕ್ಟ್ಲಿ. ಸೊ ಮಧ್ಯಾಹ್ನದ ಮೇಲ್ಗಡೆ ಕಂಟೆಸ್ಟೆಂಟ್ಗಳನ್ನಷ್ಟನ್ನೆಲ್ಲ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅವ್ರದ್ದೊಂದು ಮಾತುಕತೆ ಇರುತ್ತೆ.
ಹೌದು
ಮಿನಿಮಮ್ ಏನಿಲ್ಲ ಅಂದ್ರೆ ಅವ್ರು ಒಂದು ಅರ್ಧ ಗಂಟೆ ಇದ್ದೇ ಇರುತ್ತೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಅವರೇ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆಲ್ರೆಡಿ ಪರ್ಫಾರ್ಮೆನ್ಸ್ನ ನೆನ್ನೆ ತೊಗೊಂಡಿರ್ತಾರೆ.
ಹೌದು, ಅದು ನೆನ್ನೆ ಮಾಡ್ಕೊಂಡಿರ್ತಾರೆ.
ಇವತ್ತು ಮಧ್ಯಾಹ್ನಕ್ಕೆ ಅಂದರೆ ಅದು ಆ್ಯಕ್ಚುಲಿ ಎಷ್ಟು ಸೀಕ್ರೆಟ್ ತೊಗೊತಾರೆ ಅಂತಂದರೆ ಗೊತ್ತೇ ಆಗಲ್ಲ. ಬರೀ ಕ್ಯಾಮ್ರಾ ಕ್ರೂ ಮಾತ್ರ ಇರ್ತಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಎಸ್,
ಎಡಿಟಿಂಗ್ ಟೀಮ್ ಗೊತ್ತಾಗುತ್ತೆ. ಎಡಿಟಿಂಗ್ ಟೀಮಿಂದ ನಮಗೆ ಮಾಹಿತಿ ಬಂತು ಅಂತಂದರೆ
ಎಂಡಿಂಗ್ ಅದೇ ಎಲ್ಲ ಓವರಾಲ್ ಸಂಜೆ ಇವತ್ತು ಸಂಜೆ ಅಷ್ಟೊತ್ತಿಗೆ ಎಲ್ಲ ಎಡಿಟಿಂಗ್ ಟೀಮ್ಗೆ ಹೋಗುತ್ತೆ.
ಈವ್ನಿಂಗ್ ಹೋಗುತ್ತೆ. ಒಂದೊಂದೇ ಒಂದೊಂದೇ ಒಬ್ಬೊಬ್ಬರು ಡಿಫ್ರೆಂಟ್ ಡಿಫ್ರೆಂಟ್ ಎಡಿಟರ್ಸ್ಗಳನ್ನ ಅದನ್ನು ವರ್ಕ್ ಮಾಡ್ತಾ ಇರ್ತಾರೆ.
ಒಂದೊಂದೇ ಒಂದೊಂದೇ.
ಯಾಕಂದ್ರೆ ನಾಳೆ ನಮಗೆ ಟೆಲಿಕಾಸ್ಟ್ ಮಾಡಬೇಕಾಗತ್ತಲ್ವಾ, ಸೊ ಅವ್ರಿಗೊಂದು ಟೈಮ್ ಬೇಕಾಗುತ್ತೆ ಎಡಿಟಿಂಗ್ ಮಾಡೋದಕ್ಕೂ ಕೂಡ.
ಹೌದು ಗೈಸ್, ಯಾರೆಲ್ಲ ರೆಡಿ ಆಗಿದ್ದಾರೆ, ಇನ್ನೊಂದು ದಿನ ಅಷ್ಟೇ ಬಾಕಿ ಉಳ್ಕೊಂಡಿರೋದು. ನಾಳೆ ಸಂಜೆ 6:30ಗೆ so Bigg Boss grand opening ನಡೀತಾ ಇದೆ. ಸೊ ನಿಮ್ಗೆ ಎಷ್ಟು ಖುಷಿ ಇದೆ ಗೈಸ್ ಬಿಗ್ ಬಾಸ್ ಸೀಸನ್ 12 ನೋಡಲಿಕ್ಕೆ? ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಮ್ಮ ಕಡೆಯಿಂದ ಇನ್ನೊಂದು ರಿಕ್ವೆಸ್ಟ್ ಏನಂತಂದರೆ, ದಯವಿಟ್ಟು ನಮ್ಮ ಶಾರ್ಟ್ಸ್ ವಿಡಿಯೋಗಳು ಕೂಡ ನೋಡಿ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಮಾಡಿ ಹಾಕಿದ್ದೀವಿ. ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.